ನಾಡಿದ್ದು ಬರ್ತಾ ಇದೆ ಉತ್ಪನ್ನ ಏಕಾದಶಿ ಅಥವಾ ಉತ್ಪತ್ತಿ ಏಕಾದಶಿ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಉತ್ಪನ್ನ ಏಕಾದಶಿಯ ಮಹತ್ವವನ್ನ ಭವಿಷ್ಯೋತ್ತರ ಪುರಾಣದಲ್ಲಿ ಶ್ರೀಕೃಷ್ಣ ಧನಂಜಯನಾದ ಗೂಡಾಕೇಶನಾದ ಅರ್ಜುನನಿಗೆ ಹೇಳ್ತಾರೆ. ಇದೇ ದಿನ ಏಕಾದಶಿ ದೇವಿ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಕಟ ಆಗಿದ್ದು, ಒಮ್ಮೆ ಮುರಾಸುರ ಅನ್ನೋ ರಾಕ್ಷಸ ಮಲಗಿರುವಂತಹ ಭಗವಾನ್ ವಿಷ್ಣುವಿನ ಮೇಲೆ ಆಕ್ರಮಣಕ್ಕೆ ಬಂದಾಗ ಭಗವಂತನ ಅಂತರಂಗ ಶಕ್ತಿಯಿಂದ ಏಕಾದಶಿ ದೇವಿ ಕಾಣಿಸಿಕೊಳ್ತಾಳೆ. ಮುರಾ ರಾಕ್ಷಸನನ್ನ ತನ್ನ ಗರ್ಜನೆಯಿಂದ ಸಂಹಾರ ಮಾಡ್ತಾಳೆ. ಭಗವಂತ ಅವಳನ್ನ ಆಶೀರ್ವದಿಸಿ, ಯಾರು ಉತ್ಪನ್ನ ಏಕಾದಶಿಯ ವ್ರತವನ್ನ ಆಚರಣೆ ಮಾಡ್ತಾರೆ ಅವರು ನನ್ನಿಂದ ರಕ್ಷಿಸಲ್ಪಡ್ತಾರೆ ಅಂತ ಹೇಳ್ತಾರೆ. ಅಂದಿನಿಂದ ಹಿಂದೂಗಳು ಏಕಾದಶಿಯ ವ್ರತವನ್ನ ಆಚರಿಸೋದು ಪ್ರತೀತಿಯಲ್ಲಿದೆ. ಈ ದಿನ ಭಗವಾನ್ ವಿಷ್ಣುವಿಗೆ ಮತ್ತು ಏಕಾದಶಿ ದೇವಿಗೆ ವಿಶೇಷ ಪ್ರಾರ್ಥನೆಗಳನ್ನ ಸಲ್ಲಿಸಬೇಕು. ಯಾರು ಉತ್ಪನ್ನ ಏಕಾದಶಿಯ ಆಚರಣೆಯನ್ನ ಮಾಡ್ತಾರೆ ಅವರು ತಮ್ಮ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ. ಸಾವಿರ ಹಸುಗಳನ್ನ ದಾನ ಮಾಡಿದ ಫಲ, ಸಾವಿರ ವಾಜಪೇಯ ಯಜ್ಞ ಮತ್ತು ಸಾವಿರ ಅಶ್ವಮೇಧ ಯಜ್ಞಗಳನ್ನ ಮಾಡಿದ ಪುಣ್ಯವನ್ನ ಪಡಿತಾರೆ. ಅಂತವರು ಭಗವಾನ್ ವಿಷ್ಣುವಿನ ಶಾಶ್ವತವಾದ ಆಶೀರ್ವಾದ ಮತ್ತು ರಕ್ಷಣೆಯನ್ನ ಪಡಿತಾರೆ. ಅವತ್ತು ಉಪವಾಸ ಮಾಡುವವರು ಮತ್ತು ಹೆಚ್ಚೆಚ್ಚು ಹರೇ ಕೃಷ್ಣ ಮಹಾಮಂತ್ರವನ್ನ ಜಪ ಮಾಡೋರು ಮರಣದ ನಂತರ ಭಗವಂತನ ಶಾಶ್ವತವಾದಂತಹ ಧಾಮವನ್ನ ಸೇರ್ಕೋತಾರೆ. ಉತ್ಪನ್ನ ಏಕಾದಶಿಯ ದಿನ ಉಪವಾಸ ಮಾಡುವುದರಿಂದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಪ್ರಸನ್ನರಾಗ್ತಾರೆ. ಭಕ್ತಿಯ ಅರವತ್ನಾಲ್ಕು ವಿಧಗಳಲ್ಲಿ ಏಕಾದಶಿ ವ್ರತ.